ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಈಗ ನಾವು ಮೇಷಕ್ಕೆ ಸೂರ್ಯನ ಸಂಚಾರ, ಇದರಿಂದ ಯಾವ ರೀತಿಯ ಫಲಗಳು ಯಾವ ಯಾವ ಲಗ್ನಕ್ಕೆ ಬರ್ತದೆ, ಯಾವ ಯಾವ ರಾಶಿಗೆ ಬರ್ತದೆ ಅಂತ ನೋಡೋಣ. ಸೊ ಮೇಷರಾಶಿಗೆ ಸೂರ್ಯನ ಸಂಚಾರ. ಓಕೆ, ಸೂರ್ಯ ಏಪ್ರಿಲ್ 14ರಂದು ಸೂರ್ಯನ ಸಂಚಾರ ಮೇಷರಾಶಿಗೆ ಆಗುವಂಥದ್ದು. ಯಾವ ರೀತಿಯ ಫಲ ಇರ್ತದೆ, ಯಾವ ರೀತಿಯ ಫಲ ನಾವು ಬಯಸಬಹುದು, ಎಲ್ಲ ಲಗ್ನಗಳಿಗೆ ಯಾವ ರೀತಿಯ ಫಲಗಳು ಇರ್ತವೆ ಅಂತ ನೋಡೋಣ. ಓಕೆ, ಮೊದಲನೇದಾಗಿ ಮೇಷ ಲಗ್ನಕ್ಕೆ. ಸೊ ಯಾವ ರೀತಿಯ ಫಲಗಳು ಮೇಷ ಲಗ್ನಕ್ಕೆ ದೊರೀತದೆ ಅಂತ ಹೇಳಿದರೆ, ಸೊ ಮೇಷರಾಶಿ ಮೇಷ ಲಗ್ನದವರಿಗೆ ಒಂದನೇ ಮನೆ. ಸೊ ಇಲ್ಲಿ ಯಾವ ರೀತಿಯ ಫಲಗಳನ್ನು ಎಕ್ಸ್ಪೆಕ್ಟ್ ಮಾಡಬಹುದು ನೀವು ಅಂತ ತಿಳ್ಕೊಳ್ಳೋದಾದರೆ, ಸೊ ಒಂದನೇ ಮನೆ ಏನು ಹೇಳುತ್ತೆ? ಸ್ವಯಂ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಆಗಿರಬಹುದು, ಸ್ವಂತ ಪ್ರಯತ್ನ ಇರುವಂಥದ್ದು, ಇರಲೇಬೇಕಾಗುವಂಥದ್ದು. ನಿಮಗೆ ಏನೇ ಕೆಲಸ ಕಾರ್ಯಗಳು ಆಗಬೇಕಾದ್ರೂ ಎಜುಕೇಷನ್ ಆಗ್ಬೋದು, ಕೆಲಸ ಕಾರ್ಯಗಳಾಗ್ಬೋದು, ಅಥವಾ ಎಜುಕೇಷನ್ ವೈಸ್ ಸೆಲ್ಫ್ ಎಫರ್ಟ್ ಅನ್ನೋದು ಜಾಸ್ತಿ ಆಗುತ್ತೆ, ಹಾಗೆ ಆಗಬೇಕಾಗುತ್ತೆ. ಹಾಗೆ ನಿಮಗೆ ಕೆಲಸಕ್ಕೆ ಹೋಗುವವರಿಗೆ ಸ್ವಲ್ಪ ನೀವು ಎಫರ್ಟ್ ಅನ್ನೋದು ಜಾಸ್ತಿ ಹಾಕಬೇಕಾಗುತ್ತೆ. ಸೂರ್ಯನ ಫಲ ಸ್ವಲ್ಪ ಇನ್ನು ಮುಂದಕ್ಕೆ ಚೆನ್ನಾಗಿ ಆಗ್ತಾ ಬರುತ್ತೆ, ಶ್ರಮ ಹಾಕಿ ನಿಮಗೆ ಚೆನ್ನಾಗಾಗುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಯಾವ ರೀತಿಯ ಫಲವನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿದರೆ, ಏಕಾಂಗಿತನ, ಅಂದರೆ ನಾನೇ ಯಾಕೆ ಹೋಗಿ ಮಾತಾಡಬೇಕು ಅನ್ನೋ ಒಂದು ಮನಸ್ಥಿತಿ ಬರ್ಬೋದು. ನೀವೇ ಸ್ವಂತ ಎಫರ್ಟ್ ಹಾಕಬೇಕಾಗುತ್ತೆ. ಅಂದರೆ ಯಾವುದೇ ಸಂಬಂಧವನ್ನು ಉಳಿಸ್ಕೋಬೇಕಂತ ಹೇಳಿದರೆ, ಎರಡನೇ ಮನೆ ಅಂತ ಹೇಳಿದರೆ ಕುಟುಂಬ, ಅಂದರೆ ಒಂದು ಫ್ಯಾಮಿಲಿ, ಆ ಒಂದು ಮನೆಗೆ ವ್ಯಯಭಾವ ಆಗುತ್ತೆ ಒಂದನೇ ಮನೆ. ಸೊ ನೀವು ಸ್ವಲ್ಪ ಒಗ್ಗಟ್ಟು ಅನ್ನೋದರಲ್ಲಿ ಸ್ವಲ್ಪ ಭಿನ್ನತೆ ಬರ್ಬೋದು. ಆದರೆ ಇಲ್ಲಿ ನೀವು ಸ್ವಂತ ನಿಮ್ಮ ಪರಿಶ್ರಮದಿಂದ ನೀವು ಆ ಒಂದು ಕುಟುಂಬವನ್ನು ಒಡೆಯದೇ ಇರುವ ಹಾಗೆ ನೀವು ನೋಡ್ಕೋಬೋದು. ಒಂದು ತಿಂಗಳಿದೆ. ಸೊ ಒಂದು ತಿಂಗಳಲ್ಲಿ ಯಾವ ದಿನ ಬೇಕಾದರೂ ನಿಮಗೆ ಏನಾದರೂ ಮನಸ್ಥಿತಿಗಳು, ಮನಸ್ತಾಪಗಳು ಬರಬಹುದು. ಅದಕ್ಕಾಗಿ ಸ್ವಲ್ಪ ನೀವು ಜಾಗರೂಕತೆ ಮಾಡೋದು ಮೇಷ ಲಗ್ನ ಅಥವಾ ರಾಶಿಯವರು ತುಂಬಾ ಮುಖ್ಯ. ಹಾಗೆ ಹೆಲ್ತಲ್ಲಿ ಯಾವ ರೀತಿ ನೀವು ಜಾಗರೂಕತೆಯಿಂದ ಇರಬೇಕು ಅಂತ ಹೇಳಿದರೆ, ಮೂಳೆಗಳ ಆರೋಗ್ಯ, ಹಾಗೆ ಹೊಟ್ಟೆಯ ಆರೋಗ್ಯ, ಹಾಗೆ ಕಣ್ಣುಗಳ ಆರೋಗ್ಯವನ್ನು ನೀವು ಹೆಚ್ಚಾಗಿ ನೋಡ್ಕೋಬೇಕಾಗುತ್ತೆ. ವೃಷಭ ಲಗ್ನದವರಿಗೆ ಯಾವ ರೀತಿಯ ಫಲ ಸೂರ್ಯನ ಸಂಚಾರದಿಂದ ಅಂತ ನೋಡೋದಾದರೆ, 12ನೇ ಮನೆ ಆಕ್ಟಿವೇಟ್ ಆಗುವಂಥದ್ದು. 12 ಮನೆ ಆಕ್ಟಿವೇಟ್ ಆದಾಗ ಯಾವೆಲ್ಲ ಫಲಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿದರೆ, ಹಣದ ನಷ್ಟ ಆಗಿರಬಹುದು, ಹಾಗೆ ಒಂದು ಡಾಕ್ಯುಮೆಂಟ್ ಏನಾದರೂ ಇದ್ದರೆ ಅದು ಕಳೆದು ಹೋಗ್ಬೋದು, ಅಥವಾ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಆಲ್ರೆಡಿ ಅದು ಇವಾಗ ಈ ಕಾಲದಲ್ಲಿ ನಷ್ಟ ಆಗ್ಬೋದು, ಅಥವಾ ಈಗ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ನಷ್ಟವನ್ನು ಹೊಂದಬಹುದು, ಅಥವಾ ಕೆಲವೊಂದು ರಹಸ್ಯ ಚಟುವಟಿಕೆಗಳನ್ನು ನೀವು ಅಲ್ಲಿ ಭಾಗವಹಿಸಿ ಅಥವಾ ಭಾಗಿಯಾಗಿ ಜೈಲುವಾಸವನ್ನು ಅನುಭವಿಸಬಹುದು, ಅಥವಾ ನೀವು ಪರಾರಿಯಾಗುವಂಥ ಸಂದರ್ಭಗಳು ಇಲ್ಲಿ ನಿಮಗೆ ಒದಗಿ ಬರಬಹುದು, ಅಥವಾ ಯಾವುದಾದ್ರೂ ಒಂದು ರಿಸರ್ಚ್ ಕೆಲಸ ಮಾಡುವವರಿಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಫಾರಿನ್ ಟ್ರಾವೆಲ್ ಮಾಡುವವರಿಗೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಯಾವುದಾದ್ರೂ ನಿಮಗೆ ಮೆಡಿಸಿನ್ ಏನಾದರೂ ಆಗುವಂಥದ್ದಾದರೆ, ಯಾವುದಾದ್ರೂ ಹುಷಾರಿಲ್ಲ, ಕಾಯಿಲೆ ಇದೆ, ಏನಾದರೂ ಮೆಡಿಸಿನ್ ಆಗಬೇಕು ಅನ್ನೋರು ನೀವು ಹಾಸ್ಪಿಟಲ್ಗೆ ದಾಖಲೆ ಆಗಬೇಕಾಗುತ್ತೆ. ಅಲ್ಲಿ ನಿಮಗೆ ಸರಿಯಾದ ಮೆಡಿಸಿನ್ ಸಿಗುವ ಹಾಗೆ ನೀವು ನೋಡ್ಕೋಬೇಕಾಗುತ್ತೆ. ದೂರ ಎಲ್ಲಿಗಾದರೂ ಹೋಗಬೇಕು ಅನ್ನೋರಿಗೆ ಈ ಒಂದು ಸಮಯ ಒಂದು ತಿಂಗಳು ತುಂಬ ಚೆನ್ನಾಗಾಗಿದೆ. ಹಾಗೆ ನಿಮಗೆ ಆರೋಗ್ಯದ ಸಮಸ್ಯೆ ಯಾವ ರೀತಿ ಬರ್ತದೆ ಅಂತ ಹೇಳಿದರೆ, ಮೂಳೆಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಬರ್ಬೋದು. ಅಂದರೆ ಬಿದ್ದು ಪೆಟ್ಟು ಮಾಡ್ಕೊಳ್ಬೋದು, ಅಥವಾ ಕಣ್ಣಿಗೆ ಏನಾದರೂ ಚುಚ್ಚಿಸ್ಕೊಳ್ಳುವಂಥದ್ದು, ಅಥವಾ ಏನಾದರೂ ಸ್ಪ್ರೇಗಳಾಗುವಂಥದ್ದು ಈ ರೀತಿಯಲ್ಲಿ ಆಗ್ಬೋದು. ಅಥವಾ ಹೊಟ್ಟೆಗೆ ಏನಾದರೂ ತಿಂದು ಏನಾದರೂ ಪ್ರಾಬ್ಲಮ್ ಆಗಿ ಹೀಟಾಗಿ ನೋಡ್ಕೋಬೇಕಾಗುತ್ತೆ. ಹಾಗೆ ನಿದ್ದೆ ಚೆನ್ನಾಗಿ ಆಗಬಹುದು. ಹಾಗೆ ಆಧ್ಯಾತ್ಮಿಕ ವಿಷಯದಲ್ಲಿ ಸ್ವಲ್ಪ ಚೆನ್ನಾಗಾಗುತ್ತೆ. 12 ಮನೆ ಇರುವವರಿಗೆ ಆಧ್ಯಾತ್ಮಿಕಕ್ಕೆ ನೀವು ಸ್ವಲ್ಪ ಒತ್ತು ಕೊಡಿ. ಏನಾದರೂ ಆ ರೀತಿಯಾದಂತಹ ಸಾಧನೆಗಳನ್ನು ಮಾಡುವವರಿಗೆ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಈ ಸಮಯ ಈ ಒಂದು ವಿಷಯಗಳಿಗೆ ನೀವು ಗಮನವನ್ನು ಹರಿಸಬೇಕಾಗುತ್ತೆ. ಮಿಥುನ ಲಗ್ನದವರಿಗೆ ಯಾವ ರೀತಿಯ ಫಲಗಳು ದೊರೆಯುತ್ತದೆ ಅಂತ ಹೇಳಿದರೆ, ಎಲ್ಲ ವಿಷಯಗಳಿಂದಲೂ ಲಾಭ ಸಿಗುತ್ತೆ ನಿಮಗೆ. ಯಾಕಂತ ಹೇಳಿದರೆ 11ನೇ ಮನೆ, 11ನೇ ಮನೆ ಅಂತ ಹೇಳಿದರೆ ಲಾಭಸ್ಥಾನ. ಲಾಭಸ್ಥಾನಕ್ಕೆ ಒಂದು ಗ್ರಹ ಬರ್ತಿದೆ ಅಂತ ಹೇಳಿದರೆ ನಿಮಗೆ ಎಲ್ಲ ವಿಷಯಗಳಲ್ಲಿಯೂ ಒಳ್ಳೆಯದಾಗುತ್ತೆ. ಹಣಕಾಸು ಬರುತ್ತೆ. ಹಾಗೆ ಫ್ರೆಂಡ್ಸ್ ಸಿಗ್ತಾರೆ. ಹಾಗೆ ನಿಮಗೆ ಏನಾದರೂ ವಸ್ತುಗಳು ಸಿಗುತ್ತೆ. ನಿಮಗೆ ಇಷ್ಟಪಟ್ಟಂತಹ ವಸ್ತುಗಳನ್ನು ನೀವು ತೆಗೆದುಕೊಳ್ಬಹುದು, ಅಥವಾ ನಿಮ್ಗೆ ಗಿಫ್ಟಾಗಿ ಬರ್ಬೋದು, ಅಥವಾ ಒಂದು ವಿನ್ ಆಗ್ಬೋದು ನೀವು. ಹಾಗೆ ನಿಮಗೆ ಏನೆಲ್ಲ ಆಸೆಗಳು ಇರುತ್ತೆ ಅದೆಲ್ಲ ನಿಮಗೆ ಈಡೇರಿ ಅಲ್ಲಿ ಒಂದು ತೃಪ್ತಿ ಸಿಗಬಹುದು. ನ್ಯಾಯ ತೀರ್ಮಾನ ಅಂದರೆ ಕೋರ್ಟ್ ಕಚೇರಿಗಳಲ್ಲಿ ಏನಾದರೂ ವಿಷಯಗಳಿದ್ದರೆ ಅದು ಕೂಡ ಅಲ್ಲಿ ಕೂಡ ನಿಮಗೆ ಒಂದು ಸಕ್ಸಸ್ ಸಿಗಬಹುದು. ಹಾಗೆ ಆರೋಗ್ಯ ಪರಿಸ್ಥಿತಿ ಕೂಡ ಏನಾದರೂ ಸಮಸ್ಯೆ ಇದ್ದಲ್ಲಿ ಕೂಡ ನಿಮಗೆ ಅದು ಒಳ್ಳೆಯದಾಗುತ್ತೆ. ಈ ಒಂದು ಮೇಷ ಸಂಕ್ರಮಣ ಕರ್ಕಾಟಕ ಲಗ್ನದವರಿಗೆ ಯಾವ ರೀತಿಯ ಫಲಗಳು ಸಿಗುತ್ತೆ ಅಂತ ನೋಡೋಣ. ಸೊ 10ನೇ ಮನೆಗೆ, ನಿಮ್ಮ 10ನೇ ಮನೆಗೆ ಸೂರ್ಯ ಬಂದಿರುವಂಥದ್ದು ಯಾವ ರೀತಿಯ ಫಲಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿದರೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಾಗುತ್ತೆ, ಪ್ರಮೋಷನ್ ಸಿಗಬಹುದು. ಹಾಗೆ ನಿಮಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಇವುಗಳೆಲ್ಲ ಸಿಗಬಹುದು. ನಿಮ್ಮದೇನಾದರೂ ವ್ಯಾಪಾರ ವ್ಯವಹಾರ ಏನಾದರೂ ಇದ್ದರೆ ಅದರಲ್ಲೂ ಕೂಡ ನಿಮಗೆ ಲಾಭ ಆಗ್ಬೋದು, ಪ್ರಚಾರಕ್ಕೆ ಬರಬಹುದು. ಎಲ್ಲ ವಿಷಯಗಳಲ್ಲಿಯೂ ನಿಮಗೆ ಒಂದು ಅಧಿಕಾರ ಅನ್ನೋದು ಪ್ರಾಪ್ತಿ ಆಗಬಹುದು. ಕೆಲಸ ಕಾರ್ಯಗಳಲ್ಲಿ ಹೈಯರ್ ಪೋಸ್ಟ್ ಸಿಗಬಹುದು, ಪ್ರಮೋಷನ್ ಆಗ್ಬೋದು, ಈ ರೀತಿಯ ಆಗಿ ಲಾಭ ಇದೆ. ಹಾಗೆ ಎಜುಕೇಷನ್ ವೈಸ್ ಕೂಡ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಸ್ಕೂಲ್ಗಳಲ್ಲಿ ಅಡ್ಮಿಷನ್ ಆಗುವಂಥದ್ದು ಇವುಗಳೆಲ್ಲ ಆಗುತ್ತೆ. ಹಾಗೆ ನಿಮಗೆ ಮದುವೆ ಜೀವನದಲ್ಲಿ ಸ್ವಲ್ಪ ನೀವು ಒಂದು ಈಗೋ ಅನ್ನುವಂಥದ್ದನ್ನು ಬಿಟ್ಟು ನೀವು ಜೀವನವನ್ನು ಮಾಡಬೇಕಾಗತ್ತೆ. ಮಾತುಕತೆಯನ್ನು ನೀವು ನಿಮ್ಮ ಪಾರ್ಟ್ನರ್ ಹತ್ರ ಅಥವಾ ನಿಮ್ಮ ಮನೆಗಳಲ್ಲಿ ಮಾಡಬೇಕಾಗತ್ತೆ. ಮತ್ತು ಎಲ್ಲ ವಿಷಯಗಳಲ್ಲೂ ತುಂಬ ಚೆನ್ನಾಗಿದೆ. ಹಾಗೆ ನಿಮ್ಮ ಆರೋಗ್ಯ ವಿಷಯಗಳಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಕಣ್ಣುಗಳನ್ನು ಸ್ವಲ್ಪ ಜಾಗರೂಕತೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಹೊಟ್ಟೆಗೆ ಏನು ತಿಂತಿದ್ದೀವಿ ಅನ್ನೋದು ಸ್ವಲ್ಪ ಗಮನ ಇರಬೇಕಾಗುತ್ತೆ. ಹಾಗೆ ಮೂಳೆಗಳಿಗೆ ಸಂಬಂಧಪಟ್ಟಂತಹ ಏನಾದರೂ ಸಮಸ್ಯೆಗಳು ಆಗಬಹುದು. ಇದನ್ನು ಸ್ವಲ್ಪ ನೀವು ಎಚ್ಚರಿಕೆಯಿಂದ ನೋಡ್ಕೋಬೇಕಾಗುತ್ತೆ. ಯಾಕಂದರೆ 10ನೇ ಮನೆ ಸ್ವಲ್ಪ ಫೇಮಸ್ ಮಾಡುತ್ತೆ. ಅದು ಯಾವ ರೀತಿ ಹೆಲ್ತಲ್ಲೂ ಫೇಮಸ್ ಅಂತ ಹೇಳಿದರೆ ನೇಮ್ ಬರುವಂಥದ್ದು, ಹೆಸರು ಬರುವಂಥದ್ದು, ಅದು ಯಾವ ರೀತಿ ಕೂಡ ಬರಬಹುದು. ಅದು 10ನೇ ಮನೆ ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಒಳ್ಳೆಯದಲ್ಲ, ಮತ್ತು ಮದುವೆ ಜೀವನದಲ್ಲಿ ಒಳ್ಳೆಯದಲ್ಲ. ಮಿಕ್ಕೆಲ್ಲ ವಿಷಯಗಳಲ್ಲಿ ತೊಂದರೆ ಇಲ್ಲ, ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಸಿಂಹ ಲಗ್ನದವರಿಗೆ ಈ ಒಂದು ಮೇಷ ಸಂಕ್ರಮಣ ಯಾವ ರೀತಿಯ ಸಹಾಯವನ್ನು ಮಾಡುತ್ತೆ, ಯಾವ ರೀತಿ ಇದು ನಿಮಗೆ ಒದಗಿ ಬರುತ್ತೆ ಅಂತ ನೋಡೋದಾದರೆ, ನಿಮಗೆ ದೈವ ಬಲ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ತಂದೆಯ ಅಥವಾ ತಂದೆಗೆ ಸಮಾನರಾದಂಥವರ ಅಥವಾ ಹಿರಿಯರ ಆಶೀರ್ವಾದ ಇವೆಲ್ಲವೂ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಏನಾದರೂ ಸೆಕೆಂಡ್ ಮ್ಯಾರೇಜ್ ಏನಾದರೂ ಆಗಬೇಕು ಅನ್ನೋಂಥ ಒಂದು ಮನಸ್ಸಿದ್ದರೆ ಈ ಸಮಯ, ಈ ಒಂದು ತಿಂಗಳಲ್ಲಿ ನಿಮಗೆ ಅದು ಫಿಕ್ಸ್ ಆಗುವಂಥದ್ದಾಗಿರಲಿ, ಇದೆಲ್ಲ ಆಗುತ್ತೆ. ಸೊ ಆ ಒಂದು ಸೆಕೆಂಡ್ ಪಾರ್ಟ್ನರ್ ನಿಮಗೆ ಸಿಗಬಹುದು. ರಾಜಕೀಯ ಕ್ಷೇತ್ರಗಳಲ್ಲಿ ಹಾಗೆ ವೃತ್ತಿಯಾಗಲಿ, ಇವುಗಳೆಲ್ಲ ತುಂಬ ಚೆನ್ನಾಗಾಗುತ್ತೆ. ಬದಲಾವಣೆಗಳನ್ನು ನೀವು ನೋಡ್ಕೋಬಹುದು. ಹಾಗೆ ಆಧ್ಯಾತ್ಮಿಕತೆ ಜಾಸ್ತಿ ಆಗುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ, ಹಾಗೆ ಉತ್ತಮ ಆದ ಆರೋಗ್ಯವನ್ನೋದು ಇರುತ್ತೆ. ಯಾಕಂತ ಹೇಳಿದರೆ ನಿಮಗೆ ದೈವ ಬಲ ಇಲ್ಲಿ ಆ್ಯಕ್ಟಿವೇಟ್ ಆಗಿರುತ್ತೆ. ಸೊ ನೀವು ಈಗ ಸೂರ್ಯನ ಆರಾಧನೆಯನ್ನು ಮಾಡಬಹುದು, ಸೂರ್ಯನಿಗೆ ಅರ್ಘ್ಯ ಕೊಡೋದಾಗಲಿ ಇದನ್ನೆಲ್ಲ ಮಾಡ್ಬೋದು, ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಕನ್ಯಾ ಲಗ್ನದವರಿಗೆ ಮೇಷ ಸಂಕ್ರಮಣ ಯಾವ ರೀತಿಯ ಫಲಗಳನ್ನು ಕೊಡುತ್ತೆ ಅಂತ ಹೇಳಿದರೆ, 8ನೇ ಮನೆಗೆ ಸೂರ್ಯ ಬಂದಿರುವಂಥದ್ದು, ನೀವು ಎನಿಸಿಯೇ ಇರಲ್ಲ ಅಂಥ ಸಂದರ್ಭಗಳು ನಿಮಗೆ ಸೃಷ್ಟಿಯಾಗಬಹುದು. ಅಂದರೆ ಯಾವುದೋ ಒಂದು ತಪ್ಪು ಕೆಲಸ ನಿಮ್ಮಿಂದ ಆಗಬಹುದು, ಅಥವಾ ನಿಮಗೆ ಅನಿರೀಕ್ಷಿತವಾಗಿ ಲಾಭಗಳು ಆಗಬಹುದು, ಗಿಫ್ಟ್ಸ್ಗಳು ಬರಬಹುದು, ದಾಖಲೆಗಳು ಅಂದರೆ ಲೇಖನಗಳು ಏನಿರುತ್ತೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್, ಅದನ್ನೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಹೇಳಿದರೆ ಮಿಸ್ಪ್ಲೇಸ್ ಆಗ್ಬೋದು, ಎಲ್ಲಾದರೂ ನೀವು ಕಳ್ಕೋಬಹುದು, ಅನ್ಎಕ್ಸ್ಪೆಕ್ಟೆಡ್ ಆದಂತಹ ಸಾವುಗಳು ಬರ್ಬೋದು, ಸಾವು ನೋವುಗಳು ಬರ್ಬೋದು. ಹಾಗೆ ಅನಾರೋಗ್ಯ ಸಮಸ್ಯೆ ಕಾಡಬಹುದು ನಿಮಗೆ, ಕಣ್ಣಿಗೆ ಅಥವಾ ಹೊಟ್ಟೆಗೆ ಅಥವಾ ಮೂಳೆಗಳಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ನಿಮ್ಮನ್ನು ಬಾಧಿಸಬಹುದು. ಅಥವಾ ನಿಮಗೆ ಆಕ್ಸಿಡೆಂಟ್ ಕಾಂಬಿನೇಷನ್ ತೋರಿಸ್ತಾ ಇದೆ, ಇದನ್ನು ಸ್ವಲ್ಪ ನೀವು ಎಚ್ಚರಿಕೆಯಿಂದ ನೋಡ್ಕೋಬೇಕಾದ ಅಗತ್ಯ ಇದೆ. ಹಾಗೆ ಯಾವುದಾದ್ರೂ ಸಮಸ್ಯೆಗೆ ಒಳಗಾಗಿ ಖಿನ್ನತೆಗೆ ಒಳಗಾಗ್ಬೋದು ನೀವು. ಹಾಗೆ 8ನೇ ಮನೆ ನಿಮ್ಮನ್ನು ಒಂದು ಸಮಸ್ಯೆಗೆ ದೂಡುವಂತಹ ಮನೆ. ಹಾಗೆ ಹೆಣ್ಣು ಮಕ್ಕಳು ಸ್ವಲ್ಪ ಹೆಣ್ಣು ಮಕ್ಕಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ ಸ್ವಲ್ಪ ಫಿಸಿಕಲ್ ಟಾರ್ಚರ್ ಅಥವಾ ದುರ್ಬಳಕೆ ಏನಿದೆ ಈ ರೀತಿಯಾಗಿ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಇದರಿಂದ ನೀವು ಬಚಾವನ್ನು ಮಾಡ್ಕೋಬೇಕಾಗುತ್ತೆ, ಬಚಾವಾಗುವುದು ಮುಖ್ಯ. ಹಾಗೆ ಏನಾದರೂ ಆಪ್ರೇಷನ್ಸ್ಗಳಾಗಬೇಕು ಅನ್ನುವರಿದ್ದರೆ ಈ ಸಮಯದಲ್ಲಿ ನಿಮಗೆ ಅದಾಗುತ್ತೆ. ಫೈನಾನ್ಷಿಯಲಿ ಅಂತ ನೋಡೋದಾದರೆ ಸ್ವಲ್ಪ ನಿಮಗೆ ಟಫ್ ಸಮಯ ಇದು. ನಿಮಗೆ ಇನ್ಶೂರೆನ್ಸ್ ಇಂದ ಯಾವುದಾದ್ರೂ ಹಣ ಇದ್ದರೆ ಅದು ಬರಬಹುದು, ಅಥವಾ ನಿಮ್ಮ ಪಾರ್ಟ್ನರಿಂದ ಯಾವುದಾದ್ರೂ ಹಣ ಬರಲಿಕ್ಕಿದ್ರೆ ನಿಮಗೆ ಬರಬಹುದು. ಹಾಗೆ ಫೈನಾನ್ಸ್ ಸ್ವಲ್ಪ ಯಾವುದಾದ್ರೂ ವಿಷಯಗಳಲ್ಲಿ ನಿಮ್ಮ ಸ್ವಂತ ದುಡ್ಡಿನಲ್ಲಿ ಸ್ವಲ್ಪ ಕೊಟ್ಟು ಅದನ್ನು ಕಳ್ಕೊಳ್ಳೋದನ್ನು ನೀವು ತಡಿಬೇಕಾಗುತ್ತೆ. ಎಜುಕೇಷನ್ ವೈಸ್ ನೋಡೋದಾದರೆ ನಿಮಗೆ ಹೈಯರ್ ಸ್ಟಡೀಸ್ ಆಗಿರ್ಬೋದು, ನಿಗೂಢ ವಿದ್ಯೆಗಳಾಗಿರ್ಬೋದು. ಹೈಯರ್ ಸ್ಟಡೀಸ್ ಅಂತ ಹೇಳಿದರೆ ಟೆಕ್ನಿಕಲ್ ರಿಲೇಟೆಡ್ ಸ್ಟಡೀಸ್ ಅಥವಾ ಅದೇ PUCಯಿಂದ ನಂತರದ ವಿದ್ಯೆಗಳಲ್ಲಿ ಸ್ವಲ್ಪ ಒಳ್ಳೆಯದಾಗಿರುತ್ತೆ. ಟೆಕ್ನಾಲಜಿಯನ್ನು ಬಳಸ್ಕೊಂಡು ನೀವು ಯಾವುದಾದ್ರೂ ಸ್ಟಡೀಸನ್ನು ಮಾಡ್ತಿದ್ದೀರಿ ಅನ್ನೋದಾದರೆ, ಅಥವಾ ಇನ್ಶೂರೆನ್ಸಿದ್ದು ಏನಾದರೂ ಎಕ್ಸಾಮ್ ಬರೆಯೋದಾಗಿರ್ಬೋದು, ಅದರ ವಿಷಯಗಳನ್ನು ನೀವು ಕಲಿಯೋದಾಗಿರ್ಬೋದು, ಅಥವಾ ನೀವು ನಿಗೂಢ ವಿದ್ಯೆಗಳನ್ನು, ತಾಂತ್ರಿಕ ವಿದ್ಯೆಗಳನ್ನು ಇದನ್ನೆಲ್ಲ ಕಲಿಯೋದಾದರೆ ನಿಮಗೆ ಇದು ಉತ್ತಮವಾದಂತಹ ಸಮಯ. ತುಲಾ ಲಗ್ನದವರಿಗೆ ಯಾವ ರೀತಿಯ ಫಲಗಳು ದೊರೀತದೆ ಅಂತ ಹೇಳಿದರೆ, ಈ ಒಂದು ಮೇಷ ಸಂಕ್ರಮಣದಿಂದ ಈ ಒಂದು ತಿಂಗಳಲ್ಲಿ ನಿಮಗೆ ಒಳ್ಳೆಯ ಒಂದು ಫ್ರೆಂಡ್ಸ್ ಸಿಗೋದಾಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ ಸಿಗೋದಾಗಿರ್ಬೋದು, ಅಥವಾ ಒಂದು ಮದುವೆ ಮಾತುಕತೆ ಸೃಷ್ಟಿ ಅಂದರೆ ಮಾತುಕತೆ ನಡೆದು ನಿಮಗೆ ಮದುವೆಗೆ ಪೂರಕವಾದಂತಹ ಕೆಲಸ ಕಾರ್ಯಗಳು ಬಿಸ್ನೆಸ್ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿದೆ, ಗ್ರೋತ್ ಇದೆ. ಎಜುಕೇಷನ್ ವೈಸ್ ನೋಡೋದಾದರೂ ಪರವಾಗಿಲ್ಲ, ಎಲ್ಲ ಮಿಕ್ಕ ಎಲ್ಲ ವಿಷಯಗಳಲ್ಲಿ ನಿಮಗೆ ಒಳ್ಳೆಯದಾಗಿದೆ ತುಲಾ ಲಗ್ನದವರಿಗೆ. ಹಾಗೆ ವೃಶ್ಚಿಕ ಲಗ್ನದವರಿಗೆ ಯಾವ ರೀತಿಯ ಫಲಗಳು ಈ ಒಂದು ಮೇಷ ಸಂಕ್ರಮಣದಿಂದ ದೊರೀತದೆ ಅಂತ ಹೇಳಿದರೆ, ನಿಮ್ಮ ಆರನೇ ಮನೆಗೆ ಈ ಒಂದು ಸೂರ್ಯ ಬಂದಿರುವಂಥದ್ದು. ಆರನೇ ಮನೆಗೆ ಸೂರ್ಯ ಬಂದಾಗ ಶತ್ರುತ್ವ ಜಾಸ್ತಿ ಆಗುತ್ತೆ, ಸಾಲ ಅನ್ನೋದು ಜಾಸ್ತಿ ಆಗುತ್ತೆ, ಸೇವೆ ಮಾಡುವ ಸಮಯ ಸಿಗುತ್ತೆ ನಿಮಗೆ, ಅಥವಾ ಸೇವೆಯಲ್ಲಿ ತೊಡಗಬಹುದು ನೀವು. ಯಾವುದಾದ್ರೂ ಹೆಲ್ತ್ ಇಶ್ಯೂಸ್ ನಿಮಗೆ ಜಾಸ್ತಿ ಆಗ್ಬೋದು, ಅಥವಾ ಬ್ಯಾಂಕ್ ಸಾಲಗಳು ಸ್ವಲ್ಪ ಜಾಸ್ತಿ ಆಗ್ಬೋದು, ಅಥವಾ ನೀವು ಸಾಲ ಮಾಡಬಹುದು, ಅಥವಾ ನಿಮಗೆ ಯಾವುದೇ ಎಕ್ಸ್ಟ್ರಾ ಸಾಲಗಳು ನಿಮಗೆ ಬರಬಹುದು, ಅಥವಾ ನೀವು ಒಂದು ಕೋರ್ಟ್ ಕೇಸ್ ಅಥವಾ ಕೋರ್ಟಿಗೆ ಏನಾದರೂ ವಿಷಯಗಳಿದ್ದರೆ ಅದು ಸ್ವಲ್ಪ ನಿಮ್ಮನ್ನು ಈ ಸಮಯದಲ್ಲಿ ನಿಮಗೆ ಗೊತ್ತಾಗ್ಬೋದು, ಅಥವಾ ನಿಮಗೆ ಬಾಧೆ ಅನ್ನೋದು ಬರುತ್ತೆ. ಯಾಕಂತ ಹೇಳಿದರೆ ಋಣ, ರೋಗ, ಸಾಲ ಬಾಧೆ, ಕಾಯಿಲೆಯ ಮನೆ, ಈ ರೀತಿಯ ಒಂದು ಮನೆಗಳಂತ ಹೇಳಿದರೆ, ಮನೆ ಅಂತ ಹೇಳಿದರೆ ಆರನೇ ಮನೆ. ಸೊ ಈ ರೀತಿಯ ಫಲಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಉದ್ಯೋಗದಲ್ಲಿರುವವರಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿದರೆ ಸೇವೆ ಮಾಡುವ ಮನೋಭಾವ ಬರುತ್ತೆ, ಅಥವಾ ನಿಮಗೆ ಸೇವೆ ಮಾಡುವ ಒಂದು ಚಾನ್ಸ್ ಸಿಗುತ್ತೆ ಈ ಸಮಯಗಳಲ್ಲಿ. ಹಣಕಾಸಿನ ವಿಷಯಗಳಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಈ ಸಾಲಗಳನ್ನೆಲ್ಲ ಬಿಟ್ಟು ಹೊರತುಪಡಿಸಿ ಮಿಕ್ಕೆಲ್ಲ ಅಂದರೆ ಸಂಬಳ ಸಿಗುತ್ತೆ ನಿಮಗೆ, ಕೆಲಸ ಮಾಡಿದ್ದಕ್ಕೆ ಸಂಬಳ ಅಂತ ಖಂಡಿತ ಸಿಗುತ್ತೆ ಈ ಒಂದು ತಿಂಗಳಲ್ಲಿ. ಹಾಗೆ ಮದುವೆ ವಿಷಯದಲ್ಲಿ ಸ್ವಲ್ಪನೇ ಸಮಸ್ಯೆ ಅನ್ನೋದು ಬರುತ್ತೆ, ಜಗಳ ಅನ್ನೋದಾಗುತ್ತೆ. ಅದಕ್ಕೆ ನೀವು ಅವಕಾಶಗಳನ್ನು ಮಾಡಿಕೊಡಬಾರ್ದು. ಆರೋಗ್ಯ ವಿಷಯದಲ್ಲಿ ಕಣ್ಣಿನ ಸಮಸ್ಯೆ ಬರ್ಬೋದು, ಅಥವಾ ಹೊಟ್ಟೆ ಸಮಸ್ಯೆ ಬರ್ಬೋದು, ಅಥವಾ ಒಂದು ಮೂಳೆಗಳಿಗೆ ಸಮಸ್ಯೆ ಅನ್ನೋದು ಬರಬಹುದು. ಸ್ವಲ್ಪ ಆರೋಗ್ಯದ ಕಡೆ, ಹಾಗೆ ಫ್ಯಾಮಿಲಿ ವಿಚಾರದಲ್ಲಿ, ಹಾಗೆ ಸಾಲದ ವಿಚಾರದಲ್ಲಿ, ಶತ್ರುಗಳ ವಿಚಾರದಲ್ಲಿ ಇದರಲ್ಲಿ ಸ್ವಲ್ಪ ನೀವು ಎಚ್ಚರವಾಗಿರುವುದು ಮುಖ್ಯ. ಹಾಗೆ ಧನು ಲಗ್ನದವರಿಗೆ ಯಾವ ರೀತಿಯ ಸಮಸ್ಯೆಗಳು ಬರ್ಬೋದು ಅಥವಾ ಒಳ್ಳೆಯದಾಗ್ಬೋದು ಅಂತ ಹೇಳಿದರೆ, ನಿಮ್ಮ ಒಂದು ಪೂರ್ವ ಪುಣ್ಯ ಸ್ಥಾನಕ್ಕೆ ಸೂರ್ಯ ಬಂದಿರುವಂಥದ್ದು. ಇಲ್ಲಿ ನಿಮಗೆ ನಿಮ್ಮ ಒಂದು ಬುದ್ಧಿವಂತಿಕೆ ಅನ್ನೋದು ಜಾಸ್ತಿ ಆಗ್ಬೋದು, ಅಥವಾ ನಿಮಗೆ ಒಂದು ಫ್ಯಾಷನ್ ಅನ್ನೋದು ಜಾಸ್ತಿ ಆಗ್ಬೋದು. ಹಾಗೆ ನಿಮಗೆ ಯಾವುದೆಲ್ಲ ಫ್ಯಾಷನ್ ರಿಲೇಟೆಡ್ ಅಂದರೆ ಸಾಹಿತ್ಯ, ಕಲೆ ಅಥವಾ ನಾಟಕ, ಫಿಲ್ಮ್ ಇವುಗಳಲ್ಲಿ ನೀವು ಇನ್ವಾಲ್ವ್ ಆಗ್ಬೋದು ಅಥವಾ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವುದು ಅಥವಾ ನಿಮಗೆ ಅದು ವೀಕ್ಷಣೆಗೆ ಸಿಗುವಂಥದ್ದು, ಅಂದರೆ ನೀವು ವಾಚ್ ಮಾಡುವಂಥದ್ದು ನಿಮ್ಮ ಫೋನ್ಗಳಲ್ಲಿ ಅಥವಾ ಟಾಕೀಸ್ಗೆ ಹೋಗಿ ಅಥವಾ ಯಾವುದೋ ಒಂದು ರೀತಿಯಲ್ಲಿ ನೀವು ಅದರಲ್ಲಿ ಇನ್ವಾಲ್ವ್ ಆಗುವಂಥನ್ನು ನೋಡಬಹುದು ಈ ಒಂದು ತಿಂಗಳುಗಳಲ್ಲಿ. ಹಾಗೆ ನಿಮ್ಮ ಆರೋಗ್ಯ ವಿಷಯದಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ಧನು ಲಗ್ನದವರಿಗೆ ಮೆಡಿಸಿನ್ ಅನ್ನೋದು ಸಿಗುತ್ತೆ 5ನೇ ಮನೆಗೆ ಬಂದಿರೋದ್ರಿಂದ ಸೂರ್ಯ. ಹಾಗೆ ಯಾರಿಗೆಲ್ಲ ಚೈಲ್ಡ್ ಬರ್ತ್ ಆಗಿಲ್ವೋ ಈ ಸಮಯದಲ್ಲಿ ನಿಮಗೆ ಚೈಲ್ಡ್ ಬರ್ತ್ ಆಗುವಂತಹ ಸಮಯ ಇದಾಗಿದೆ. ಫೈನಾನ್ಸ್ ಅಂತ ನೋಡಿದಾಗ, ಫೈನಾನ್ಸ್ ಅಂತ ಹೇಳಿದರೆ ಕೆಲಸ ಮಾಡಿದರೆ ಅಲ್ಲಿ ನಿಮಗೆ ಸಂಬಳ ಅನ್ನೋದು ಸ್ವಲ್ಪ ಲೇಟಾಗಿ ಸಿಗಬಹುದು. ಹಾಗೆ ಯಾರಿಗಾದರೂ ಕೊಟ್ಟ ದುಡ್ಡು ಸ್ವಲ್ಪ ಲೇಟಾಗಿ ಬರಬಹುದು. ಮಿಕ್ಕಂಥ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ. ಮಕರ ಲಗ್ನದವರಿಗೆ ಮೇಷ ಸಂಕ್ರಮಣ ಯಾವ ರೀತಿಯ ಫಲಗಳು ಸಿಗ್ತದೆ ಅಂತ ನೋಡೋದಾದರೆ, ನಿಮ್ಮ ಒಂದು 4ನೇ ಮನೆಗೆ ಈ ಒಂದು ಸೂರ್ಯ ಬಂದಿರುವಂಥದ್ದು. ಈ ಸಂದರ್ಭಗಳಲ್ಲಿ ನಿಮಗೆ ತಾಯಿಯ ಪ್ರೀತಿ ಸಿಗೋದಾಗಿರ್ಬೋದು ಅಥವಾ ತಾಯಿಯಿಂದ ಹೆಲ್ಪ್ ಸಿಗೋದು ಅಥವಾ ನೀವೇ ತಾಯಿಯ ಸ್ಥಾನದಲ್ಲಿ ನಿಂತು ಎಲ್ಲರನ್ನು ಪೋಷಣೆ ಮಾಡುವಂಥದ್ದಾಗಿರ್ಬೋದು ಅಥವಾ ನೀವು ಮನೆಯಲ್ಲಿ ಇರುವಂಥದ್ದಾಗಿರ್ಬೋದು, ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಳೋದಂಥ ಸಂದರ್ಭ ನಿಮಗೆ ಸಿಗುವಂಥದ್ದು ಅಥವಾ ಕುಟುಂಬದಲ್ಲಿ ಎಲ್ಲರೂ ಸೇರಿ ಒಟ್ಟಾಗಿ ಇರುವಂಥದ್ದು, ಮನೆಯಲ್ಲಿ ಇರುವಂಥದ್ದು ಅಥವಾ ಆಸ್ತಿಯ ವಿಚಾರದಲ್ಲಿ ನಿಮಗೆ ಲಾಭ ಆಗುವಂಥದ್ದು, ಸ್ಥಿರಾಸ್ತಿಗಳನ್ನು ಕೊಳ್ಳುವಂಥ ಸಂದರ್ಭ ಏನಾದರೂ ಪ್ಲ್ಯಾನ್ ಮಾಡಿದರೆ ಈ ಸಂದರ್ಭಗಳಲ್ಲಿ ನಿಮಗೆ ಈ ಒಂದು ವಿಷಯದಲ್ಲಿ ಲಾಭ ಆಗುವಂಥದ್ದು. ಹಾಗೆ ಮನಸ್ಸಿಗೆ ಅಥವಾ ಫಿಸಿಕಲಿ ನಿಮಗೆ ಸಮಾಧಾನ ಅನ್ನುವಂಥದ್ದು ಸಿಗಬಹುದು. ಹಾಗೆ ಏನಾದರೂ ವೆಹಿಕಲ್ ಏನಾದರೂ ತೆಗೆದುಕೊಳ್ಳೋದಾದರೆ ಈ ಸಂದರ್ಭಗಳಲ್ಲಿ ಒಳ್ಳೆಯದು. ಹಾಗೆ ಯಾವುದಾದ್ರೂ ಎಜುಕೇಷನ್ ಮಾಡುವವರಿಗೆ ಒಳ್ಳೆಯದಾಗುತ್ತೆ. ಹಾಗೆ ಯಾವುದಾದ್ರೂ ಮನೆ ಕಟ್ಟಿಸಬೇಕು ಅನ್ನೋರು ಪ್ಲ್ಯಾನ್ ಮಾಡ್ತಿದ್ರೆ, ಡಿಲೇ ಆಗ್ತಿದೆ ಅನ್ನೋರಿಗೆ ಈ ಒಂದು ತಿಂಗಳಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಅಂದರೆ ನಿಮ್ಮ ಜಾತಕದಲ್ಲಿ 4ನೇ ಮನೆ ಇರಬೇಕಾಗುತ್ತೆ. ಜಾತಕದಲ್ಲಿ ಅಥವಾ ಪ್ರಶ್ನಾಶಾಸ್ತ್ರದಲ್ಲಿ ನೀವು ಹಾಕಿದಾಗ, ಪ್ರಶ್ನೆ ಹಾಕಿಸಿದಾಗ ಅಲ್ಲಿ 4ನೇ ಮನೆ ಇಂಡಿಕೇಷನ್ ನಿಮಗೆ ಬರಬೇಕಾಗಿರುತ್ತೆ. ಈ ಒಂದು ವಿಷಯಗಳಲ್ಲಿ ಅಥವಾ ಒಂದು ತಿಂಗಳಲ್ಲಿ ಮ್ಯಾಜಿಕ್ ಆಗಲ್ಲ, ಅದಕ್ಕೆ ಪ್ರಾರಂಭ ಚಾಲನೆ ಅನ್ನೋದಾಗುತ್ತೆ. ಅದನ್ನು ನೀವು ಚೆನ್ನಾಗಿ ನೋಡಿಕೊಂಡು ಅದಾದಮೇಲೆ ನೀವು ಮನೆ ಅಂತ ಹೇಳಿದರೆ ಒಂದು ತಿಂಗಳಲ್ಲಿ ಆಗೋದಿಲ್ಲ, ಕನಿಷ್ಠ ಅಂತ ಹೇಳಿದರೂ 6 ತಿಂಗಳ ಕಾಲ ನಿಮಗೆ ಬೇಕಾಗುತ್ತೆ. ಸೊ 6 ತಿಂಗಳ ಕಾಲ ಅದು ಗ್ರಹಗಳು ನಿಮಗೆ ಹೆಲ್ಪ್ ಮಾಡುತ್ತಾ ಅನ್ನೋದು ನೀವು ನೋಡಿಕೊಂಡು ಅದಾದಮೇಲೆ ದೊಡ್ಡ ಕೆಲಸಗಳಿಗೆ ಕೈ ಹಾಕಬೇಕಾಗುತ್ತೆ. ಯಾವುದಾದ್ರೂ ಕೃಷಿ ಲ್ಯಾಂಡ್ಗಳು ನಿಮಗೆ ಸಿಗುವಂಥದ್ದು ಅಥವಾ ಕೃಷಿಯಲ್ಲಿ ನಿಮಗೆ ಲಾಭ ಆಗುವಂಥದ್ದು ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವವರಿಗೆ ಇಲ್ಲೆಲ್ಲ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಎಜುಕೇಷನ್ ವೈಸ್ ಕೂಡ ಚೆನ್ನಾಗಾಗುತ್ತೆ. ಆದರೆ ನಿಮಗೆ ಗಂಡ ಹೆಂಡತಿಯಲ್ಲಿ ಸ್ವಲ್ಪ ಪ್ರೀತಿ ಕಡಿಮೆ ಆಗುವಂಥದ್ದು, ಇದೆಲ್ಲ ಸಮಸ್ಯೆಗಳು ನಿಮಗೆ ಕಾಡಬಹುದು.
ಮಕ್ಕಳು ಮತ್ತು ತಾಯಿಯ ಬಾಂಧವ್ಯ ತುಂಬ ಚೆನ್ನಾಗಾಗುತ್ತೆ. ಆರೋಗ್ಯದ ವಿಷಯದಲ್ಲಿ ನಿಮಗೆ ಸ್ವಲ್ಪ ಇದೆ ಕಣ್ಣಿನ ಸಮಸ್ಯೆ ಮತ್ತು ಹೊಟ್ಟೆಯ ಸಮಸ್ಯೆ, ಹಾಗೆ ಮೂಳೆಗಳ ಸಮಸ್ಯೆ, ಗಂಟು ನೋವು ಏನಾದರೂ ಇದ್ದರೆ ಇದೆಲ್ಲ ನಿಮಗೆ ಸ್ವಲ್ಪ ಮೂಳೆಗಳ ನೋವು ಇದೆಲ್ಲ ಜಾಸ್ತಿ ಆಗ್ಬೋದು. ಇದು ಸ್ವಲ್ಪ ಇನ್ಕ್ಯೂರೇಬಲ್ ಡಿಸೀಸ್ ಅನ್ನೋ ಹಾಗೆ ನಿಮಗೆ ಸ್ವಲ್ಪ ಬಾಧೆಯನ್ನು ಕೊಡಬಹುದು. ಅಂದರೆ ಮೆಡಿಸಿನ್ ಮಾಡಿದಾಗ ಇದು ಗುಣ ಆಗಲ್ಲ, ಲಾಂಗ್ ಟರ್ಮಿಗೆ ನೀವು ಮೆಡಿಸಿನನ್ನು ಮಾಡಬೇಕಾಗತ್ತೆ ಅಥವಾ ನೀವು ಮೆಡಿಸಿನನ್ನು ತಗೋಬೇಕಾಗತ್ತೆ ಅಂತ ಹೇಳುವಂತಹ ಪರಿಸ್ಥಿತಿ ನಿಮಗೆ ಸಿಗಬಹುದು. ಆದರೆ ನೀವು ಈ ಒಂದು ಸಮಸ್ಯೆಗಳು ಬಂದಲ್ಲಿ ನಾನು ಪರಿಹಾರ ಮುಂದೆ ತಿಳಿಸುವಂತಹ ಪರಿಹಾರಗಳನ್ನು ಮಾಡಿದಾಗ ಕ್ರಮೇಣ ಹೊರಗಡೆ ಬರಬಹುದು. ಕುಂಭ ಲಗ್ನದವರಿಗೆ ಸೂರ್ಯನ ಸಂಚಾರ ಮೇಷಕ್ಕೆ ಬರೋದ್ರಿಂದ ಮೇಷ ಸಂಕ್ರಮಣದ ಫಲ ಯಾವ ರೀತಿ ಅಂತ ಹೇಳಿದರೆ ಮೂರನೇ ಮನೆಯ ಫಲ ಸಿಗುತ್ತೆ. ಮೂರನೇ ಮನೆಯ ಫಲ ಯಾವ ರೀತಿ ಅಂತ ಹೇಳಿದರೆ ನಿಮ್ಮ ಒಂದು ಸ್ವಪ್ರಯತ್ನ ಅಂದರೆ ಎಕ್ಸ್ಟ್ರಾ ಎಫರ್ಟ್ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಆಗುತ್ತೆ. ಹಾಗೆ ಮಾತುಕತೆ ಮಾಡಿಯೇ ಕೆಲಸ ಆಗಬೇಕು ಅನ್ನುವಂತಹ ಪರಿಸ್ಥಿತಿ ಅಥವಾ ಮಾತುಕತೆ ತುಂಬ ಒಳ್ಳೆಯದಾಗುತ್ತೆ ಅಥವಾ ಎಫರ್ಟನ್ನು ಜಾಸ್ತಿ ಹಾಕಬೇಕಾಗುತ್ತೆ. ಹಾಗೆ ನಿಮ್ಮ ಮಾತಿಗೆ ಮನ್ನಣೆ ಸಿಗುವಂಥದ್ದು ಇದೆಲ್ಲ ಆಗುತ್ತೆ. ಹಾಗೆ ಧೈರ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ನಿಮ್ಮ ಹೆಲ್ತ್ ಚೆನ್ನಾಗಾಗುತ್ತೆ. ಬರವಣಿಗೆ, ನಿಮ್ಮ ಬರವಣಿಗೆ ಏನಾದರೂ ಇದ್ದರೆ ಅದು ನಿಮಗೆ ಹೆಲ್ಪಿಗೆ ಬರುತ್ತೆ ಅಥವಾ ಅದರಿಂದ ನಿಮಗೆ ಲಾಭ ಆಗುತ್ತೆ, ಮಾತಿನಿಂದ ಲಾಭ ಆಗುತ್ತೆ. ಹಾಗೆ ನಿಮ್ಮದು ಪಾಸ್ಪೋರ್ಟ್ ಅಥವಾ ವೀಸಾ ಈ ಒಂದು ಕೆಲಸಗಳು ಅಥವಾ ಗ್ರೀನ್ ಕಾರ್ಡ್ ಇವೆಲ್ಲಂತಹ ಕೆಲಸಗಳು ಏನಾದರೂ ಇದ್ದರೆ ಅದು ಕೂಡ ಆಗುತ್ತೆ. ಹಾಗೆ ಸ್ಮಾಲ್ ಜರ್ನಿ ಅಂತ ಹೇಳ್ತೀವಲ್ಲ, ಸಣ್ಣ ಪ್ರವಾಸ, ಇದು ಕೂಡ ನೆರವೇರುತ್ತೆ. ಹಾಗೆ ಮಾತುಕತೆಗೆ ತುಂಬ ಒಳ್ಳೆಯ ಸಮಯ ಇದಾಗಿದೆ. ಏನಾದರೂ ವಿಷಯಗಳಿದ್ದರೆ ಮಾತುಕತೆಯಿಂದ ನೀವು ಬಗೆಹರಿಸಿಕೊಳ್ಳುವಂತಹ ಸಂದರ್ಭ ನಿಮಗೆ ಒದಗಿ ಬಂದಿದೆ. ಹಾಗೆ ನಿಮಗೆ ಏನಾದರೂ ಪ್ಲೇಸ್ ಚೇಂಜ್ ಆಗಬೇಕು ಕೆಲಸ ಮಾಡುವಂಥದ್ದು ಅಂತ ಹೇಳಿದರೆ ನಿಮಗೆ ವರ್ಗಾವಣೆಗೆ ಇದು ಒಳ್ಳೆಯ ಅವಕಾಶ. ಹಾಗೆ ಕಮಿಷನ್ ತಗೊಳ್ಳುವಂತಹ ಕೆಲಸ ಮಾಡ್ತಿದ್ರೆ ನಿಮಗೆ ಇದು ಒಳ್ಳೆಯ ಒಂದು ಕಮಿಷನ್ ಸಿಗುವಂತಹ ಸಮಯ. ಈ ಸಂದರ್ಭಗಳಲ್ಲಿ ನಿಮಗೆ ಒಳ್ಳೆಯ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಯಾರೇ ಆಗಲಿ, ಎಜುಕೇಷನ್ ಮಾಡುವವರಿಗೆ ಅಂತ ಅಲ್ಲ, ಎಲ್ಲರಿಗೂ, ಅಂದರೆ ನೆನಪಿನ ಶಕ್ತಿ ಎಲ್ಲರಿಗೂ ಮುಖ್ಯ, ಎಲ್ಲರಿಗೂ ಇದರ ಅಗತ್ಯ ಇದೆ. ಹಾಗೆ ಈ ಒಂದು ಸಂದರ್ಭಗಳಲ್ಲಿ ಕುಂಭ ಲಗ್ನದವರಿಗೆ, ಕುಂಭರಾಶಿ ಅಥವಾ ಕುಂಭ ಲಗ್ನದವರಿಗೆ ನೆನಪಿನ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಹಾಗೆ ಯಾವುದಾದ್ರೂ ಒಪ್ಪಂದಕ್ಕೆ ಸಹಿ ಹಾಕುವಂಥದ್ದು ಅಥವಾ ಒಪ್ಪಂದ ಮಾಡಿಕೊಳ್ಳುವಂಥದ್ದು ಮಾತುಕತೆಯಿಂದ ಈ ಎಲ್ಲ ಕೆಲಸ ಕಾರ್ಯಗಳು ಈಗ ನಡೀತದೆ. ಹಾಗೆ ಸಾಮಾನ್ಯ ಎಜುಕೇಷನ್ಗೆ ಇದು ಒಳ್ಳೆಯ ಒಂದು ಮನೆ. ಹಣ ಅಂತ ಹೇಳಿದಾಗ ಈ ಎಲ್ಲ ಏರಿಯಾಗಳಲ್ಲಿ ನಿಮಗೆ ಕಮಿಷನ್ ಅಥವಾ ಏನಾದರೂ ಕೆಲಸದಲ್ಲಿ ನಿಮ್ಮ ಮಾತಿನಿಂದ ಅಥವಾ ಎಕ್ಸ್ಟ್ರಾ ಎಫರ್ಟ್ನಿಂದ ಈ ರೀತಿಯಾದಂತಹ ಕೆಲಸಗಳಿಂದ ನೀವು ಹಣವನ್ನು ಸಂಪಾದನೆಯನ್ನು ಮಾಡಬಹುದು.
ಹಾಗೆ ಒಂದು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಅಂತ ಬಂದಾಗ ಮಾತುಕತೆಯಿಂದ ಬಗೆಹರಿಸಿಕೊಳ್ಬೋದು ಏನಾದರೂ ಸಮಸ್ಯೆ ಇದ್ದಾಗ. ಹಾಗೆ ಮೀನ ಲಗ್ನದವರಿಗೆ ಯಾವ ರೀತಿಯ ಫಲ ಈ ಒಂದು ಮೇಷ ಸಂಕ್ರಮಣದಿಂದ ಬರುತ್ತೆ ಅಂತ ಹೇಳಿದರೆ, ನಿಮ್ಮ ಒಂದು ಎರಡನೇ ಮನೆಗೆ ಸೂರ್ಯನ ಸಂಚಾರ. ಎರಡನೇ ಮನೆಗೆ ಸೂರ್ಯನ ಸಂಚಾರ ಇದ್ದಾಗ ಕುಟುಂಬ ಜೀವನದಲ್ಲಿ ತುಂಬ ಚೆನ್ನಾಗಾಗುತ್ತೆ. ನೀವು ಮೀಟ್ ಆಗ್ಬೋದು, ನಿಮ್ಮ ಕುಟುಂಬದವರನ್ನು ಮಾತುಕತೆ ಮಾಡ್ಬೋದು ಅವರ ಜೊತೆ, ಅಥವಾ ನೀವು ಅವರ ಜೊತೆ ಇದ್ದು ಅದನ್ನು ಫೀಲ್ ಮಾಡ್ಬೋದು, ಆ ಕುಟುಂಬದ ಒಂದು ಜೀವನವನ್ನು ಫೀಲ್ ಮಾಡ್ಬೋದು. ಅಥವಾ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗೋದು, ಅಥವಾ ಒಂದು ಸೇವಿಂಗ್ಸ್ ಅನ್ನೋದು, ಅಥವಾ ಆರ್ಥಿಕ ಸ್ಥಿತಿಗತಿ ಫೈನಾನ್ಷಿಯಲ್ ಸ್ಟೇಟಸ್ ಅನ್ನೋದು ಸ್ವಲ್ಪ ಉತ್ತಮ ರೀತಿಯಲ್ಲಿ ಆಗ್ಬೋದು, ಅಥವಾ ಸೇವಿಂಗ್ಸ್ ಅನ್ನೋದು ಆಗುತ್ತೆ. ಈ ತಿಂಗಳು ಪರವಾಗಿಲ್ಲ, ನಮಗೆ ಸ್ವಲ್ಪ ಹಣ ಇದೆ ನಮ್ಮ ಕೈಯಲ್ಲಿ ಅನ್ನೋ ಹಾಗೆ ಆಗುತ್ತೆ. ಹಾಗೆ ನಿಮ್ಮ ಏನಾದರೂ ಆಭರಣಗಳನ್ನು, ಜ್ಯುವೆಲ್ರಿಗಳನ್ನು, ಬಟ್ಟೆ ಬರೆಗಳನ್ನು ತೆಗೆದುಕೊಳ್ಳುವಂಥದ್ದು, ಪರ್ಚೇಸ್ ಮಾಡುವಂಥದ್ದು, ಅಥವಾ ಒಳ್ಳೊಳ್ಳೆ ಬಟ್ಟೆಗಳನ್ನು ವೇರ್ ಮಾಡುವಂಥದ್ದು, ಇವುಗಳೆಲ್ಲ ಚಾನ್ಸಸ್ ನಿಮಗೆ ಸಿಗುತ್ತೆ. ಹಾಗೆ ನೀವು ಚೆನ್ನಾಗಿ ಮಾತಾಡ್ತೀರಿ, ಮಾತಾಡುವಂತಹ ವಿಷಯಗಳು ನಿಮಗೆ ಸಿಗುತ್ತೆ, ವ್ಯಕ್ತಿಗಳು ಸಿಗ್ತಾರೆ, ಅಂತಹ ಅವಕಾಶಗಳು ನಿಮಗೆ ಸಿಗುತ್ತೆ, ಆ ಒಂದು ವಾತಾವರಣ ಸಿಗುತ್ತೆ. ಹಾಗೆ ನಿಮಗೆ ನಿಮ್ಮ ಕಣ್ಣು ದೃಷ್ಟಿ ಚೆನ್ನಾಗಾಗುತ್ತೆ. ಆಹಾರ ಒಳ್ಳೆಯ ಒಳ್ಳೆಯ ಒಂದು ಊಟ, ಆಹಾರ ಎಲ್ಲವೂ ನಿಮಗೆ ಸಮಯಕ್ಕೆ ಸರಿಯಾಗಿ ಚೆನ್ನಾಗಿ ಸಿಗುತ್ತೆ. ಹಾಗೆ ನಾರ್ಮಲ್ ಎಜುಕೇಷನ್ ಅಂತ ಹೇಳಿದರೆ ನಾವು ಏನನ್ನೆಲ್ಲ ಕಲಿಬಹುದು ಅಂದರೆ ವಿದ್ಯಾರ್ಥಿಗಳಿಗೆ ಅಂತ ಅಲ್ಲ, ನಾರ್ಮಲ್ ಒಬ್ಬ ಮನುಷ್ಯನಿಗೆ ಪ್ರತಿ ಹಂತದಲ್ಲೂ ಕಲಿಯುವಂತಹ ಅವಕಾಶಗಳನ್ನು ಭಗವಂತ ಕೊಟ್ಟೇ ಕೊಡ್ತಾನೆ. ನಾವು ಕಲಿಬೇಕು ಅಷ್ಟೇ, ಮನಸ್ಸು ಮಾಡಬೇಕು. ಪ್ರಕೃತಿಯನ್ನು ನೋಡಿದಾಗ ವಿವಿಧ ರೀತಿಯಲ್ಲಿ ನಾವು ಕಲೀಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ತದೆ. ಹಾಗೆ ನಾವು ಅದನ್ನು ಬಳಸಿಕೊಳ್ಬೇಕು. ಇಂಥ ಸಂದರ್ಭಗಳಲ್ಲಿ ನಿಮಗೆ ತುಂಬಾ ಚೆನ್ನಾಗಿರುವಂತಹ ವಿಷಯಗಳು ತಿಳಿತಾ ಹೋಗುತ್ತೆ. ನೀವು ಅದನ್ನು ನೋಡಿ ನೋಡಿನೇ ಅದನ್ನು ಗ್ರಹಿಸಿ ಅದನ್ನು ತಿಳ್ಕೊಳ್ತಾ ಹೋಗ್ತೀರಿ. ಚೆನ್ನಾಗಿರುವಂತಹ ಎಜುಕೇಷನ್ ಸಿಗುತ್ತೆ. ಹಾಗೆ ಫ್ಯಾಮಿಲಿ ವೈಸ್ ನಿಮಗೆ ತುಂಬ ಚೆನ್ನಾಗಾಗುತ್ತೆ, ಬಾಂಡಿಂಗ್ ಇರುತ್ತೆ. ಗಂಡ ಹೆಂಡತಿ ಆಗಲಿ, ಮಕ್ಕಳ ಜೊತೆ ಆಗಲಿ, ಮನೆಯವರ ಜೊತೆ ಆಗಲಿ, ಕುಟುಂಬದ ಜೊತೆ ಆಗಲಿ ಒಂದು ಉತ್ತಮವಾದ ಬಾಂಡಿಂಗ್ ಅನ್ನೋದು ಏರ್ಪಡುತ್ತೆ. ಚೆನ್ನಾಗೇ ಇದೆ, ಎಲ್ಲ ವಿಷಯಗಳಲ್ಲೂ ಚೆನ್ನಾಗಿದೆ. ಈ ರೀತಿಯಾಗಿ ಮೇಷ ಸಂಕ್ರಮಣದಿಂದ ಯಾವ ರೀತಿಯ ಫಲಗಳ ಯಾವ ಲಗ್ನಗಳಿಗೆ ಯಾವ ರಾಶಿಗಳಿಗೆ ಬರುತ್ತೆ ಅಂತ ನಾವು ನೋಡಿದ್ದೀವಿ ಆಲ್ರೆಡಿ. ಹಾಗೆ ಯಾವ ರೀತಿಯ ಫಲಗಳನ್ನು, ಪರಿಹಾರಗಳನ್ನು ನೀವು ಮಾಡ್ಕೋಬೇಕು ಅಂತ ಹೇಳಿದರೆ, ಫಲಗಳು ಸಿಗಬೇಕು ಅಂತ ಹೇಳಿದರೆ ಯಾವ ಯಾವ ಪರಿಹಾರಗಳನ್ನು ಮಾಡಬೇಕು ಅನ್ನೋದಾದರೆ, ಸೂರ್ಯನ ತತ್ವಗಳನ್ನು ದಾನ ಮಾಡುವಂಥದ್ದು. ಅಂದರೆ ಗೋಧಿಯನ್ನು ಅಥವಾ ಒಂದು ಬೆಲ್ಲವನ್ನು ಅಥವಾ ತೆಂಗಿನಕಾಯಿ ಅಥವಾ ಗೋಧಿಯಿಂದ ತಯಾರಿಸಿದ ಆಹಾರಗಳನ್ನು, ಬನ್ನನ್ನು, ಬ್ರೆಡ್, ಬನ್ ಇಂಥದ್ದವುಗಳನ್ನು ನೀವು ದಾನ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಸೊ ವೃಷಭ ಲಗ್ನದವರು ಹಾಸ್ಪಿಟಲ್ಗೆ ಅಥವಾ ಕಾಯಿಲೆಯಲ್ಲಿ ಇದ್ದವರಿಗೆ ಹಾಸ್ಪಿಟಲಿಗೆ ಒಮ್ಮೆ ಆದರೂ ವಿಸಿಟನ್ನು ಮಾಡೋದ್ರಿಂದ ನಿಮ್ಮ ಒಂದು ನೆಗೆಟಿವಿಟಿ ಕಡಿಮೆ ಆಗುತ್ತೆ, ಅಲ್ಲಿ ನಿಮಗೆ ಲಾಭ ಅನ್ನೋದಾಗುತ್ತೆ. ಯಾಕಂತ ಹೇಳಿದರೆ 12ನೇ ಮನೆ ಅಲ್ಲಿ ರನ್ ಆಗುತ್ತೆ. ಸೊ 12ನೇ ಮನೆಗೆ ಗ್ರಹ ಬಂದಿರೋದ್ರಿಂದ ನೀವು ಅದನ್ನು ಬಳಸ್ಕೋಬೇಕು, ಆ ಮನೆಯ ಫಲವನ್ನು. ಅಂದರೆ ಅಲ್ಲಿ ಯೂಸ್ ಆಗಬೇಕು, ಇಲ್ಲ ಅಂದರೆ ಅದೇ ಯೂಸ್ ಮಾಡುತ್ತೆ. ಸೊ ನೀವು ಒಂದು ಹಾಸ್ಪಿಟಲಿಗೆ ಹೋಗೋದ್ರಿಂದ ಅಲ್ಲಿ ಏನಾದರೂ ಬ್ರೆಡ್ಡು ಬನ್ನು ಏನೋ ಒಂದು ಕೊಡೋದ್ರಿಂದ ನಿಮಗೆ ಆ ತತ್ವಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ನಿಮಗೆ ಬರಬಹುದಾದಂತಹ ತೊಂದರೆಗಳಿಂದ ನೀವು ಬಚಾವಾಗಬಹುದು. ಹಾಗೆ ಕನ್ಯಾ ಲಗ್ನದವರಿಗೆ, ಕನ್ಯಾ ರಾಶಿಯವರಿಗೆ ಸ್ವಲ್ಪ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ದೀನಿ. 8ನೇ ಮನೆಗೆ ಅಷ್ಟಮಕ್ಕೆ ಬರೋದ್ರಿಂದ ಸೂರ್ಯ. ಸೊ ನೀವು ಕೂಡ ಇದೇ ರೀತಿಯಂತಹ ದಾನಗಳನ್ನು ಮಾಡ್ಬೋದು. ಯಾರಿಗೆ ಬೇಕಾದರೂ, ಬಡವರಿಗೆ ಯಾರಿಗೆ ಬೇಕಾದರೂ ಮಾಡಬಹುದು. ಅಲ್ಲಿ ನಿಮ್ಮ ಸೂರ್ಯನ ತತ್ವಗಳನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆಗುವಂತಹ ಅನಾಹುತಗಳು ಕಡಿಮೆ ಆಗುತ್ತೆ. ಸ್ವಲ್ಪ ಒಬ್ಬೊಬ್ಬರೇ ಓಡಾಡೋದಾಗಲಿ, ಒಬ್ಬೊಬ್ಬರೇ ಒಂದು ಸಮಸ್ಯೆಗಳಿಗೆ ಗುರಿ ಆಗುವಂತಹ ಪರಿಸ್ಥಿತಿಗಳನ್ನು ನೀವು ತಪ್ಪಿಸ್ಕೊಳ್ಬೇಕಾಗುತ್ತೆ. ಆದಮೇಲೆ ಎಲ್ಲರೂ ಬರ್ತಾರೆ, ಆದರೆ ಆಗೋಕ್ಕೆ ಮುಂಚೆ ನಿಮ್ಮನ್ನು ಬಚಾವ್ ಮಾಡಲಿಕ್ಕೆ ಯಾರೂ ಕೂಡ ಬರೋದಿಲ್ಲ. ಆದರೆ ನೀವು ಒಂದು ಸೂರ್ಯನಾರಾಯಣನ ಪ್ರಾರ್ಥನೆ ಆಗಿರ್ಬೋದು, ಸೂರ್ಯನಾರಾಯಣನಿಗೆ ಸೂರ್ಯನಿಗೆ ಅರ್ಘ್ಯ ಬೀಳುವಂಥದ್ದಾಗಿರ್ಬೋದು, ಬೆಳಿಗ್ಗೆ ಎದ್ದು ತುಳಸಿಗೆ ನೀರು ಹಾಕುವಂಥದ್ದು, ಅಲ್ಲಿ ಒಂದು ಸೂರ್ಯನನ್ನು ಜ್ಞಾಪಿಸಿಕೊಳ್ಳುವಂಥದ್ದು, ಸೂರ್ಯದೇವನನ್ನು ಇದನ್ನೆಲ್ಲ ಮಾಡುವಂಥದ್ದು, ಸೂರ್ಯನಿಗೆ ಎಕ್ಕದ ಗಿಡಕ್ಕೆ ನೀರು ಹಾಕುವಂಥದ್ದು, ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡಿಕೊಳ್ಳುವಂತಹ ಕೆಲಸವನ್ನು ನೀವು ಮಾಡ್ಕೋಬಹುದು. ಕರ್ಕಾಟಕ ಹಾಗೆ ವೃಶ್ಚಿಕ ಲಗ್ನದವರು ಕೂಡ, ರಾಶಿಯವರು ಕೂಡ ಇದೇ ರೀತಿಯಂತಹ ಸೂರ್ಯನ ಒಂದು ತತ್ವಗಳನ್ನು ದಾನ ಮಾಡೋದ್ರಿಂದ ನಿಮಗೂ ಕೂಡ ಬರಬಹುದಾದಂತಹ ಏನಾದರೂ ಸಮಸ್ಯೆಗಳು ಇದ್ದಲ್ಲಿ ಕೂಡ ನೀವು ಪರಿಹಾರಗಳನ್ನು ಮಾಡ್ಕೋಬಹುದು ಅಂತ ಹೇಳ್ತಾ ಎಲ್ಲರಿಗೂ ಎಲ್ಲ ಫಲಗಳನ್ನು ಸೂರ್ಯದೇವ ಅನುಗ್ರಹಿಸಲಿ, ಒಳ್ಳೆಯ ಫಲಗಳನ್ನೇ ಸೂರ್ಯದೇವ ಅನುಗ್ರಹಿಸಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.